ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. hanumantha ನ ಬಗ್ಗೆ ಇವತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಓಡಾಡ್ತಾ ಇದೆ. ಅದನ್ನೇ ಇವತ್ತು ನಿಮ್ಮ ಮುಂದಿಡೋ ಕೆಲಸ ಮಾಡ್ತಿದ್ದೇವೆ. ನಮ್ಮ ಈ ಸುದ್ದಿ ನೋಡಿದ್ಮೇಲೆ ನೀವು hanumantha ನ ವಿರೋಧಿಗಳು, hanumantha ನ ಬಗ್ಗೆ ಬೇಕು ಬೇಕಂತ ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದೀರಾ, hanumantha ಸೋರಲಿ ಅಂತ ಈ ಸುದ್ದಿ ಮಾಡ್ತಿದ್ದೀರಾ ಅಂತೆಲ್ಲ ನಿಮಗ್ ನೀವೇ ಹತ್ತಾರು ಪ್ರಶ್ನೆ ಹುಟ್ಟು ಹಾಕೋಬೇಡಿ. hanumantha ಒಬ್ಬ ಅತ್ಯದ್ಭುತ ವ್ಯಕ್ತಿ ಜೊತೆಗೆ ಒಳ್ಳೆ ಅತ್ಯದ್ಭುತ ಆಟಗಾರ ಅನ್ನೋದು ನಮಗೂ ಗೊತ್ತು. ಅವರ ಬಗ್ಗೆ ಇಂತಹದ್ದೊಂದು ಸುದ್ದಿ ಹರಿದಾಡ್ತಾ ಇದೆ ಅನ್ನೋದನ್ನಷ್ಟೇ ನಿಮ್ಮ ಮುಂದಿಡ್ತಿದೀವಿ. ನಾವು ಹೇಳ್ತಿರೋದೇ ಸತ್ಯ ಅಂತ ಹೇಳ್ತಿಲ್ಲ, ಹೀಗೂ ಆಗಿರಬಹುದು ಅನ್ನೋ ಚರ್ಚೆಗೆ ದಾರಿ ಆಗ್ತಾ ಇದೆ ಅನ್ನೋದನ್ನ ನಿಮಗ್ ತಿಳಿಸೋ ಕೆಲಸ ಮಾಡ್ತಿದೀವಿ ಅಷ್ಟೇ. ಆತ್ಮೀಯರೇ, ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಯಾರು ಏನನ್ನ ಮುಚ್ಚಿಡೋದಿಕ್ಕಾಗಲ್ಲ. ಹಾಗೆ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಇನ್ನೊಬ್ಬರ ಬಗ್ಗೆ ಬಂದಿದ್ದನ್ನೆಲ್ಲ ನಿಜ ಅಂತ ನಂಬೋದಿಕ್ಕೂ ಆಗಲ್ಲ. ಆದರೆ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದನ್ನ ಕೆಲವೊಮ್ಮೆ ವಿಶ್ಲೇಷಣೆ ಮಾಡಿದಾಗಲೇ ಗೊತ್ತಾಗೋದು. ಈಗ hanumantha ನ ಬಗ್ಗೆಯೂ ಒಂದು ದೊಡ್ಡ ಸುದ್ದಿ ಹರಿದಾಡ್ತಾ ಇದೆ. ಅದು ಸಹ Bigg boss ಗೆಲ್ಲೋ ಹಂತಕ್ಕೆ ಬಂದ ಹೊತ್ತಲ್ಲೇ hanumantha ನ ಬಗ್ಗೆ ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಪಂಚೆ ಶರ್ಟ್ನಲ್ಲೇ ಕಾಣಿಸಿಕೊಳ್ಳೋ hanumantha ಸಿಕ್ಕಾಪಟ್ಟೆ ಸಿಂಪಲ್. ನಾಲ್ಕೈದು ಜೊತೆ ಬಟ್ಟೆ ಅಷ್ಟೇ ತಂದಿದ್ದೀನಿ ಎಂದಿದ್ದಕ್ಕೆ ಕಿಚ್ಚ ಸುದೀಪ್ ಸಹ ಒಂದಿಷ್ಟು ಬಟ್ಟೆ ಗಿಫ್ಟ್ ಮಾಡಿದ್ರು. ಆದ್ರೆ ಬಟ್ಟೆ ತೆಗೆದುಕೊಳ್ಳೋದಿಕ್ಕೂ ಆಗದಷ್ಟು hanumantha ಬಡವನ ಅನ್ನೋ ಪ್ರಶ್ನೆ ಅಂದೇ ಎದ್ದಿತ್ತು. ಆದ್ರೆ ಈ ಬಗ್ಗೆ ಯಾರೂ ಅಷ್ಟಾಗಿ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಆದ್ರೀಗ hanumantha ನ ಮೂಲ ಆದಾಯದ ಬಗ್ಗೆ ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಅದೇನೂ ಅಲ್ಲ, hanumantha ನಾವು ನೀವು ಅಂದ್ಕೊಂಡಂಗೆ ಸಿಂಪಲ್ ಮನುಷ್ಯ ಅಲ್ಲ, ಒಂದ್ ಹೊತ್ತಿನ ಊಟಕ್ಕೂ ಪರದಾಡೋ ವ್ಯಕ್ತಿಯಲ್ಲ, ಕುರಿಗಾಯಿ ಆಗಿದ್ರು ಲಕ್ಷಾಧಿಪತಿ ಅನ್ನೋ ಟಾಕ್ ಶುರುವಾಗಿದೆ. ಜೀ ಕನ್ನಡಕ್ಕೆ ಬರೋದಿಕ್ಕೂ ಮೊದಲು ಏನೂ ಇಲ್ಲ, ಸಾಮಾನ್ಯ ವ್ಯಕ್ತಿ ಅನ್ನೋದು ಸತ್ಯ. ಆದ್ರಿವತ್ತು ಲಕ್ಷಾಧಿಪತಿ ಅಂತ ಒಂದಿಷ್ಟು ಮಂದಿ ಸುದ್ದಿ ಹಬ್ಬಿಸ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇದ್ದಕ್ಕಿದ್ದಂತೆ hanumantha ನೆಲ್ಲ ಲಕ್ಷಾಧಿಪತಿ ಅಂತ ಹಬ್ಬಿಸ್ತಿರೋದು ಯಾಕೆ ಅಂತ ಗೊತ್ತಾಗ್ತಿಲ್ಲ. ಲಕ್ಷಾಧಿಪತಿ ಹೌದೋ ಅಲ್ವೋ ಅನ್ನೋದು ಆಮೇಲಿನ ಮಾತು. Bigg boss ಶೋ ಶುರುವಾದಾಗ ಇಂತಹದೊಂದು ಸುದ್ದಿ ಬಂದಿದ್ರೆ ಮೆಚ್ಕೊಳ್ಬಹುದಿತ್ತು. ಆದ್ರೆ Bigg boss ಫಿನಾಲೆಗೆ ಇನ್ನೊಂದು ವಾರ ಇರುವಾಗ hanumantha ನ ಬಗ್ಗೆ, ಅದರಲ್ಲೂ ಹಣಕಾಸು ಆಸ್ತಿ ಬಗ್ಗೆ ಸುದ್ದಿ ಹಬ್ಬಿಸ್ತಿರೋದು ಹಲವರ ಹುಬ್ಬೇರಿಸ್ತಾ ಇದೆ. ಬರೀ ಸುದ್ದಿ ಮಾಡ್ತಿರೋದಷ್ಟೇ ಅಲ್ಲ, hanumantha ನಿಗೆ ಹೇಗೆಲ್ಲ ಹಣ ಬಂದಿದೆ, ಎಷ್ಟೆಲ್ಲ ಹಣ ಸಿಕ್ಕಿದೆ ಅನ್ನೋದನ್ನ ಎಕ್ಸಾಂಪಲ್ ಆಗಿಯೂ ಕೊಡ್ತಿದ್ದಾರೆ. ಆತ್ಮೀಯರೇ, ಇವತ್ತು hanumantha ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದ್ದಾನೆ ಅಂದ್ರೆ ಅದಕ್ಕೆ ಮೇನ್ ಕಾರಣವೇ ಜೀ ಕನ್ನಡ. ಎಲ್ಲೋ ಸಣ್ಣದೊಂದು ಹಳ್ಳಿಯಲ್ಲಿ ಕುರಿ ಮೇಯಿಸ್ಕೊಂಡಿದ್ದ hanumantha ನನ್ನ ಇಡೀ ಕರ್ನಾಟಕ ಗುರುತಿಸುವಂತೆ ಮಾಡಿದ್ರು. ಇಡೀ ಕರ್ನಾಟಕ ಗುರುತಿಸುವಂತೆ ಮಾಡಿದ್ರು. ಸರಿಗಮಪಗೆ ಕರ್ಕೊಂಡು ಬಂದು ಒಂದೊಳ್ಳೆ ಅವಕಾಶ ಮಾಡ್ಕೊಡೋದಷ್ಟೇ ಅಲ್ಲದೆ ರನ್ನರ್ ಅಪ್ ಸಹ ಮಾಡಿದ್ರು. ಇಷ್ಟೇ ಆದ್ರೆ ಪರವಾಗಿಲ್ಲ, ಸರಿಗಮಪ ಮುಗಿತಾ ಇದ್ದಂತೆ ಭರ್ಜರಿ ಬ್ಯಾಚುಲರ್ಸ್ ಅನ್ನೋ ಕಾರ್ಯಕ್ರಮದಲ್ಲೂ ಅವಕಾಶ ಕೊಟ್ರು.
ಈ ಕಾರ್ಯಕ್ರಮ ಏನಿಲ್ಲ ಅಂದ್ರೂ ಆರೇಳು ತಿಂಗಳ ಕಾಲ ಪ್ರಸಾರ ಆಯಿತು. ಆಮೇಲೆ ಡಾನ್ಸ್ ಕರ್ನಾಟಕ ಶೋನಲ್ಲೂ hanumantha ಭಾಗವಹಿಸಿದ್ರು. ಕೊನೆಗೆ ಕಾಮಿಡಿ ಕಿಲಾಡಿಗಳು ಶೋನಲ್ಲೂ hanumantha ನಿಗೆ ಅವಕಾಶ ನೀಡಲಾಗಿತ್ತು. ಹೀಗೆ ಜೀ ಕನ್ನಡದಲ್ಲಿ ನಡೆಯೋ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ hanumantha ಇರ್ತಾ ಇದ್ರು. ಬಹುಶಃ hanumantha ನನ್ನ ಬಿಟ್ರೆ ಬೇರೆ ಯಾವೊಬ್ಬ ಸ್ಪರ್ಧಿಗೂ ಈ ಮಟ್ಟಿಗಿನ ಅವಕಾಶ ಕೊಟ್ಟಿದ್ದಿಲ್ಲ. ಆತ್ಮೀಯರೇ, ಜೀ ಕನ್ನಡದವರಿಗೆ hanumantha ಎಷ್ಟೇ ಕೃತಜ್ಞತೆ ಹೇಳಿದ್ರೂ ತಪ್ಪೇ ಬಿಡಿ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಒಂದೇ ಟಿವಿ ಚಾನೆಲ್ನಲ್ಲಿ ಐದಾರು ಶೋನಲ್ಲಿ ಅವಕಾಶ ನೀಡೋದು ಅಂದ್ರೆ ತಮಾಷೆ ಮಾತಲ್ಲ. ಈ ವಿಷಯದಲ್ಲೂ ಕೆಲವರು ಕಮೆಂಟ್ ಮಾಡಬಹುದು, hanumantha ಇದ್ರೆ ಟಿ ಆರ್ ಪಿ ಇರುತ್ತೆ, ಹೀಗಾಗಿ ಅವರನ್ನ ಪದೇ ಪದೇ ಹಾಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ರು ಅಂತ. ಆತ್ಮೀಯರೇ, ಒಂದು ವಿಷಯ ನೆನಪಿರ್ಲಿ, Bigg boss ಅಂತ ಅತಿ ದೊಡ್ಡ ಶೋಗೆ ಜಗದೀಶ್ ದೊಡ್ಡ ಟಿ ಆರ್ ಪಿ ಸ್ಪರ್ಧಿಯಾಗಿದ್ರು. ಅವರನ್ನೇ ಕಿತ್ತು ಹೊರ ಹಾಕಿದ್ದಾರೆ. ಇನ್ನು hanumantha ರನ್ನ ಮೂಲೆ ಗುಂಪು ಮಾಡ್ತಿರ್ಲಿಲ್ವಾ? ಆದ್ರೆ ಹಳ್ಳಿ ಪ್ರತಿಭೆಯನ್ನ ಬೆಳೆಸುವ ಉದ್ದೇಶನೋ ಅಥವಾ ಪ್ರೋಗ್ರಾಮ್ ಕ್ಲಿಕ್ ಆಗುತ್ತೆ ಅಂದ್ಕೊಂಡಿದ್ರೋ ಗೊತ್ತಿಲ್ಲ. ಆದ್ರೆ ಮೇಲಿಂದ ಮೇಲೆ ಚಾನ್ಸ್ ಕೊಟ್ಟಿದ್ದು ಮಾತ್ರ ಸತ್ಯ. ಅವಕಾಶ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ತಕ್ಕಂತೆ ಸಂಭಾವನೆಯನ್ನು ಕೊಟ್ಟಿರ್ತಾರೆ. ಅವಕಾಶ ಕೊಟ್ಟಿದ್ದೀವಿ ಅಂತ ಬಿಟ್ಟಿ ಬಳಸ್ಕೊಂಡು ವಾಪಸ್ ಮನೆಗೆ ಕಳಿಸಿಲ್ಲ. ಪ್ರತಿ ಕಾರ್ಯಕ್ರಮಕ್ಕೂ ಇಂತಿಷ್ಟು ಸಂಭಾವನೆ ಅಂತ ಫಿಕ್ಸ್ ಮಾಡಿರ್ತಾರೆ. ಎಲ್ಲ ಕಾರ್ಯಕ್ರಮದಲ್ಲೂ ಒಳ್ಳೆ ಸಂಭಾವನೆಯೇ ಸಿಕ್ಕಿದೆ. ಇವತ್ತು ಕಲರ್ಸ್ ಕನ್ನಡದ ಗಿಚ್ಚಿ ಗಿಲಿಗಿಲಿಯಲ್ಲಿರೋ ಸ್ಪರ್ಧಿಗಳೇ ಲಕ್ಷ ಲಕ್ಷ ದುಡಿದು ಹೊಸ ಹೊಸ ಮನೆ ಕಟ್ಟಿಸ್ತಿದ್ದಾರೆ, ಲಕ್ಷ ಲಕ್ಷದ ಕಾರ್ ಖರೀದಿಸ್ತಿದ್ದಾರೆ. ಇನ್ನು ಸತತವಾಗಿ ಐದಾರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ hanumantha ನಿಗೆ ಒಂದೊಳ್ಳೆ ಸಂಭಾವನೆ ಸಿಗದೇ ಇರುತ್ತಾ ಹೇಳಿ? ಆತ್ಮಿಕರೇ, hanumantha ನಿಗೆ ಅವರದ್ದೇ ಆದ ಫ್ಯಾನ್ಸ್ ಬೇಸ್ ಇದೆ. ಹೀಗಾಗಿಯೇ ಇವರಿಗೆ ಟಿವಿ ಚಾನೆಲ್ಗಳು ಅಷ್ಟು ಡಿಮ್ಯಾಂಡ್ ಮಾಡ್ತಾ ಇದ್ದಿದ್ದು. hanumantha ಮುಗ್ಧನಂತೆ ಇರೋದೇ ಸತ್ಯವೋ ಅಥವಾ ಮುಗ್ಧನಂತೆ ನಾಟಕ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಜನ ಮಾತ್ರ hanumantha ನನ್ನ ಇಷ್ಟಪಡ್ತಿದ್ದಾರೆ. ಒಂದೊಂದು ಶೋಗೆ ಭಾಗವಹಿಸಬೇಕು ಅಂದ್ರೆ ಇಂತಿಷ್ಟು ಅಂತ ಸಂಭಾವನೆ ಮೊದಲೇ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ರಿಯಾಲಿಟಿ ಶೋಗಳು ವಾರಕ್ಕೆ ಎರಡು ಬಾರಿ ಪ್ರಸಾರ ಆಗ್ತಾ ಇದ್ವು. ಹೀಗಾಗಿ ಸಂಭಾವನೆ ಕಡಿಮೆಯೇ ಆದ್ರೂ ಒಂದೊಂದು ಶೋಗೆ ಏನಿಲ್ಲ ಅಂದ್ರೂ ಆರೇಳು ಲಕ್ಷದ ಮೇಲೆ ಸಂಭಾವನೆ ಪಡಿತಾ ಇದ್ದಿದ್ದು ಸತ್ಯ. ಒಂದು ಶೋಗೆ ಏನಿಲ್ಲ ಅಂದ್ರೂ ಆರೇಳು ಲಕ್ಷ ಅಂದ್ರೆ ಜೀ ಕನ್ನಡದಲ್ಲಿ ನಾಲ್ಕೈದು ಶೋ ಮಾಡ್ತಿದ್ದಾರೆ. ಕೇವಲ ಐದೇ ಐದು ಲಕ್ಷ ಹಿಡ್ಕೊಂಡು ಇಪ್ಪತ್ತೈದು ಲಕ್ಷ ಆಯ್ತು. ಒಬ್ಬ ಬಡ ಹಳ್ಳಿ ಹುಡುಗನಿಗೆ, ಅದರಲ್ಲೂ ಊರಲ್ಲಿ ಕುರಿ ಕಾಯ್ತಾ ಇದ್ದವರಿಗೆ ಇಪ್ಪತ್ತೈದು ಲಕ್ಷ ಅಂದ್ರೆ ಕಡಿಮೆನಾ ಹೇಳಿ? ಅದೆಷ್ಟೋ ಲೈವ್ ಕಾರ್ಯಕ್ರಮ ಸಿಗ್ತಾ ಇದ್ವು. ದೊಡ್ಡ ದೊಡ್ಡವರ ಜೊತೆಗೆ ಹಾಡ್ ಹೇಳಿದ್ದಿದೆ. ಒಂದೊಂದು ದಿನಕ್ಕೆ ಐವತ್ತರಿಂದ ಒಂದು ಲಕ್ಷದವರೆಗೆ ಚಾರ್ಜ್ ಮಾಡ್ತಾ ಇದ್ರು. ಇದರಿಂದ ಏನಿಲ್ಲ ಅಂದ್ರೂ ಒಂದು ಏಳೆಂಟು ಲಕ್ಷ ಸಿಕ್ಕಿದೆ. ಇಷ್ಟೆಲ್ಲ ವರಮಾನ ಇದ್ಮೇಲೆ hanumantha ಹೇಗೆ ಬಡವ ಆಗ್ತಾನೆ ಅನ್ನೋದು ಹಲವರ ಪ್ರಶ್ನೆ. ಆತ್ಮೀಯರೇ, hanumantha Bigg bossಗೆ ಬಂದಿದ್ದಾರೆ ಅಂದ್ರೆ ಸುಮ್ಮನೆ ಬಂದಿಲ್ಲ, ಒಂದೊಳ್ಳೆ ಮೊತ್ತದ ಸಂಭಾವನೆಗೆ ಬಂದಿದ್ದಾರೆ. ಏನಿಲ್ಲ ಅಂದ್ರೂ hanumantha ನಿಗೆ ದಿನಕ್ಕೆ ಇಪ್ಪತ್ತೈದು ಸಾವಿರ ನೀಡ್ತಿದ್ದಾರೆ. hanumantha Bigg bossಗೆ ಬಂದು ತೊಂಬತ್ತು ದಿನ ಆಯ್ತು. ಒಂದು ದಿನಕ್ಕೆ ಇಪ್ಪತ್ತೈದು ಸಾವಿರ ಅಂದ್ರೆ ತೊಂಬತ್ತು ದಿನಕ್ಕೆ ಇಪ್ಪತ್ತೆರಡೂವರೆ ಲಕ್ಷ ಆಗುತ್ತೆ. ಕೇವಲ ಮೂರೇ ಮೂರು ತಿಂಗಳಲ್ಲಿ ಇಷ್ಟು ದೊಡ್ಡ ಮೊತ್ತ ಅಂದ್ರೆ ತಮಾಷೆ ಮಾತ. ಯಾವ್ದನ್ ನಂಬೋದು, ಯಾವ್ದನ್ ಬಿಡೋದು? hanumantha ನ ಬಗ್ಗೆ ಏನೇ ಸುದ್ದಿ ಬರಲಿ ಬಿಡಲಿ, ಅವರೊಬ್ಬ ನಿಜಕ್ಕೂ ಗುಡ್ ಹಾರ್ಟ್ ಪರ್ಸನ್. ಇನ್ನೊಬ್ಬರ ಬಗ್ಗೆ ಯಾವತ್ತೂ ಕೆಟ್ಟದನ್ನ ಮಾತನಾಡಿದ್ದಿಲ್ಲ, ಇನ್ನೊಬ್ಬರ ಬಗ್ಗೆ ಅಸೂಯೆ ಪಟ್ಟಿದ್ದಿಲ್ಲ, ಕುತಂತ್ರ ಮಾಡಿ ಗೇಮ್ ಗೆದ್ದಿದ್ದಿಲ್ಲ. ತನಗೇನ್ ಅನ್ಸುತ್ತೋ ಅದನ್ನ ಆಡಿ ಗೆದ್ದ ಸ್ಪರ್ಧಿ. ಹೀಗಾಗಿ hanumantha Bigg boss ಗೆಲ್ಲೋದಕ್ಕೆ ಸಮರ್ಥ ಅಭ್ಯರ್ಥಿ. ಅದರಲ್ಲೂ hanumantha ನಾಟಕ ಮಾಡ್ತಿದ್ದಾನೆ, ಲಕ್ಷ ಲಕ್ಷ ಇಟ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಸ್ವತಃ hanumantha ಅವರ ತುಂಬಾ ಆತ್ಮೀಯರು ಹಾಗೂ ದೂರದ ಸಂಬಂಧಿಯಾಗಿ ಅವರ ಅಣ್ಣ ಅತ್ತೆಗೆಯೇ ಒಂದಿಷ್ಟು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಈಗ ಸುದ್ದಿ ಆಗ್ತಿರೋದೆಲ್ಲ ಸುಳ್ಳು, ಅವರ ಮನೆ ಪರಿಸ್ಥಿತಿ ನಮಗೆ ಚೆನ್ನಾಗಿ ಗೊತ್ತು. hanumantha ಟಿವಿಗೆ ಬರೋದಿಕ್ಕೂ ಮೊದಲು ಹೇಗಿದ್ರು ಈಗಲೂ ಆಲ್ಮೋಸ್ಟ್ ಹಾಗೇ ಇದ್ದಾರೆ. ಒಂದಿಷ್ಟು ಅವಕಾಶ ಸಿಕ್ಕಿದ್ರಿಂದ ಸ್ವಲ್ಪ ಚೆನ್ನಾಗೇ ಆಗಿದ್ದಾರಷ್ಟೆ. ಅದನ್ನ ಬಿಟ್ರೆ ಕೋಟಿ ಕೋಟಿ ಆಸ್ತಿ ಎಲ್ಲ ಇಲ್ಲ ಅನ್ನೋ ಸತ್ಯ ಹೇಳಿದ್ದಾರೆ ಆತ್ಮೀಯರೇ. ಆದ್ರೆ hanumantha ಫಿನಾಲೆಗೆ ಹೋಗ್ತಿದ್ದಂತೆ ಇಂತಹದ್ದೊಂದು ಸುದ್ದಿ ಸದ್ದು ಮಾಡ್ತಿರೋದು ಯಾಕೆ? hanumantha ಟ್ರೋಫಿ ಗೆಲ್ತಾನೆ ಅಂತ ಮಾಡ್ತಿರೋ ಕುತಂತ್ರನ? ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.